ನೋಡು, ದಿನವೆಲ್ಲ ಅಲೆದು ಅಲೆದು ಆಹಾರ ತಂದು ತನ್ನ ಮುದ್ದು ಮರಿಗೆ ಗುಟುಕು ನೀಡಿಸುವ ಆ ಜೋಡಿ ಹಕ್ಕಿಗಳನ್ನು ನೋಡು ಕಾವ್ಯ. ಈ ಜೋಡಿ ಹಕ್ಕಿಗಳನ್ನು ಇಹದ ಪರಿವೇ ಇಲ್ಲದೆ ಹೇಗೆ ಸ್ವಚ್ಛಂದವಾಗಿ ಸಂಸಾರ ಸಾಗಿಸುತ್ತಿವೆ ಆ ಬೆಚ್ಚನೆಯ ಗೂಡಿನಲ್ಲಿ.
ಆಹಾ ರಸಿಕ ಕವಿಗಳೇ, ಸ್ವಲ್ಪ ನಿಲ್ಲಿಸ್ತೀರಾ ನಿಮ್ಮ ವರ್ಣನೆಯನ್ನು? ಇದನ್ನು ಅರಗಿಸಿಕೊಳ್ಳೋಕೆ ನನಗೆ ಸಮಯ ಕೊಡೋದಿಲ್ವಾ?
ಏಕೆ ಕಾವ್ಯ, ಅರಗಿಸಿಕೊಳ್ಳಲಾರದಷ್ಟು ಸಾರವಿಲ್ಲವೇ ನಾವು ನುಡಿಯುತ್ತಿರುವ ಪದಪುಂಜದಲ್ಲಿ?
ಛೇ ಛೇ, ಹಾಗಿಲ್ಲ. ನಿಮ್ಮ ಈ ಅರ್ಥಗರ್ಭಿತವಾದ ಮಾತುಗಳನ್ನು ಅರ್ಥ ಮಾಡಿಕೊಳ್ಳುವಷ್ಟು ಬುದ್ಧಿವಂತೆ ನಾನಲ್ಲ, ಅದಕ್ಕೆ ಹಾಗೆ ಹೇಳಿದೆ ಅಷ್ಟೆ.
ಓಹೋ, ತುಂಬಾ ಮುಗ್ಧ ಹುಡುಗಿ ಪಾಪ. ಏ ಕಳ್ಳಿ, ನನ್ನೆದೆಯ ನಿಧಿಯನ್ನೇ ಕದ್ದಂತ ಮಾನಸ ಚೋರಿ ಅಲ್ಲವೇನೇ ನೀನು?
ಓ, ರಾಯರು ಇವತ್ತು ತುಂಬಾ ಮೂಡ್ನಲ್ಲಿ ಇರುವಂತೆ ಕಾಣ್ತಿದೆಯಲ್ಲ. ಈ ನಿಮ್ಮ ಕಣ್ಣುಗಳು ಬೇರೆ ಭಾಷೆಯಲ್ಲೇ ಏನೋ ಹೇಳುತ್ತಿದೆ.
ಹಾಗೇನು ಇಲ್ಲ ಕಾವ್ಯ, ಈ ಭೂಗರ್ಭದಲ್ಲಿ ಅಂತರ್ಜಲವಿದ್ದಂತೆ ನನ್ನೆದೆಯ ಹೃದಯ ಗರ್ಭದಲ್ಲಿ ನಿನ್ನ ಪವಿತ್ರ ಪ್ರೇಮವು. ಈ ನಿನ್ನ ಪವಿತ್ರ ಪ್ರೇಮವೇ ನಾ ನುಡಿಯುವ ನುಡಿಗಳಿಗೆ ಸ್ಫೂರ್ತಿ. ಒಟ್ಟಿನಲ್ಲಿ ನೀನು ನನ್ನ ಹೃದಯ ಮಂದಿರದ ಚೈತನ್ಯ ದೇವತೆ. ಅಂದಾಗ ನನ್ ಸದಾಕಾಲ ನಿನ್ನೊಂದಿಗೆ ಹೀಗೆ ನಗು ನಗುತ್ತಾ ಇರಬೇಕೆಂಬುದೇ ನನ್ನ ಅಭಿಲಾಷೆ ಕಾವ್ಯ.
ಕಾರ್ತಿಕ್, ನೀವು ಕಟ್ಟಿಕೊಡುವ ನೂರಾಸೆಗಾಗಿ ನಾನು ಪ್ರತಿ ಜನ್ಮವೂ ನಿಮ್ಮೊಂದಿಗೆ ಇರಬೇಕು ಎನ್ನೋದೇ ನನ್ನ ಆಸೆ.
ಕಾವ್ಯ, ಅದ್ಯಾವ ಜನ್ಮದ ಮೈತ್ರಿ ನೀನು? ನಿನ್ನಂತಹ ಪ್ರೇಮಿಯನ್ನು ಪಡೆಯಲು ನಾನು ಪೂರ್ವ ಜನ್ಮದ ಪುಣ್ಯ ಮಾಡಿದ್ದೀನಿ. ನೀನು ಇಲ್ಲ ಅಂದ್ರೆ ಈ ಬದುಕೆ ಖಾಲಿ ಖಾಲಿ ಖಾಲಿ.
ಅಯ್ಯೋ ಕಾರ್ತಿಕ್, ನಿಮ್ಮ ಈ ಸಿಂಹಾಸನವನ್ನು ಹೊಕ್ಕು ನಕ್ಕು ನಲಿದಾಡುವ ಗೆದ್ದಿರುವುದು ನಾನೇ ಅಲ್ಲವೇ? ನಿಮ್ಮ ಈ ಸಪ್ತ ಹೆಜ್ಜೆಗಳಲ್ಲಿ ನನ್ನ ಹೆಜ್ಜೆಯನ್ನು ಇಟ್ಟು ನಿಮ್ಮ ಅರ್ಧಾಂಗಿಯಾಗಿ ಇರಬೇಕೆನ್ನೋದೇ ನನ್ನ ಮಹದಾಸೆ.
ನಿನ್ನಾಸೆಯನ್ನು ಆದಷ್ಟು ಬೇಗ ಆ ದೇವರು ಈಡೇರಿಸಲೆಂದು ನಾನು ಭಾಷೆ ಕೊಡುತ್ತೀನಿ, ಆ ದೇವರಲ್ಲಿ ಬೇಡಿಕೊಳ್ಳುತ್ತೀನಿ ಕಾವ್ಯ.
ನೋಡಿ ಕಾರ್ತಿಕ್, ಆ ದೇವರನ್ನು ಕೇಳೋದು ಮೊದಲು ನಮ್ಮ ಮಾವನ ಹತ್ರ ಬಂದು ಮಾತನಾಡಿ. ಅಂದ ಹಾಗೆ ಯಾವಾಗ ನಮ್ಮ ಮನೆಗೆ ಬರ್ತೀರಾ?
ಕಾವ್ಯ, ತೋಟದಲ್ಲಿ ಸ್ವಲ್ಪ ಕೆಲಸ ಮಾಡಿಸೋದಿದೆ. ಅದು ಮುಗಿದ ನಂತರ ತಪ್ಪದೆ ನಾನು ನಿಮ್ಮ ಮನೆಗೆ ಬಂದು ನಮ್ಮ ಪ್ರೀತಿ ವಿಚಾರವನ್ನು ಮಾತನಾಡುತ್ತೀನಿ, ಸರಿ ತಾನೆ?
ಹಾಗೆ ಆಗಲಿ ಕಾರ್ತಿಕ್, ನಿಮ್ಮಿಷ್ಟನೇ ನನ್ನಿಷ್ಟ.
ಮಾತು ಬೆಳ್ಳಿ, ಮೌನ ಬಂಗಾರ ನಿಜ. ಹಂಗಂತ ಸುಮ್ಮನಿದ್ರೆ ಇವಾಗ ಎಲ್ಲಿ ಬರುತ್ತೆ ಮಜಾ?